Hello guys, good evening. ಆ ಟೈಮ್ ಇವಾಗ ಕರೆಕ್ಟಾಗಿ ಐದು ಐವತ್ತೊಂಬತ್ತಾಗಿದೆ, ಆರು ಗಂಟೆ ಆಗಿದೆ ಗೈಸ್. ಕರೆಂಟ್ ಹೋದರೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಲೈಟಾಗಿ ಇಲ್ಲಿ ಡೆಕೋರೇಷನ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಬಲೂನ್ಸ್ ಎಲ್ಲ ಇದೆ ಅಲ್ವಾ, ಸೊ ಬಲೂನ್ಸ್ ಎಲ್ಲ ತೆಗೆದಿಟ್ಟಿದ್ದೇನೆ ಗೈಸ್. ಆ್ಯಂಡ್ ಬಳೆ ಹಾಕ್ಕೊಂಡಿದ್ದೇನೆ ನೋಡಿ, ಕಟೀಲಿಂದ ತಂದಿದ್ದಲ್ಲ. ಎಲ್ರಿಗೂ ನಾಲ್ಕು ನಾಲ್ಕು ಬಂತು, ನನಗೆ ಮೂರು ಬಂತು ಗೈಸ್. ಅಮ್ಮನಿಗೆ ನಾಲ್ಕು ಬಳೆ, ದೊಡ್ಡಮ್ಮನಿಗೆ ನಾಲ್ಕು ಬಳೆ, ಮತ್ತು ಇನ್ನೊಬ್ರು ಅಕ್ಕ ಇದ್ದಾರೆ ಅವ್ರು ಕೂಡ ಬಂದಿದ್ರು, ಅವರಿಗೂ ನಾಲ್ಕು ಬಳೆ, ಮತ್ತು ಗುಂಡು ದಮ್ಮನಿಗೆ ನಾಲ್ಕು ಬಳೆ, ಗುಂಡುಗೆ ನಾಲ್ಕು ಬಳೆ, ಆಮೇಲೆ ಗಿರ್ಜಾತ್ತಿಗೆ ನಾಲ್ಕು ಬಳೆ, ಇಷ್ಟು ಜನಕ್ಕೆ ತಂದಿದ್ದೆ ನಾನು. ಸೊ ಎಲ್ಲರೂ ಸಹ ಹಾಕ್ಕೊಂಡ್ರು. ಅತ್ತೆಗೆ ಕೊಟ್ಟಿಲ್ಲ, ಕೊಡಬೇಕಷ್ಟೆ, ಮತ್ತೆ ಕೇಕ್ ಕಟ್ ಮಾಡಲಿಕ್ಕೆ ಬರ್ತಾರಲ್ಲ ಅವಾಗ ಕೊಡು ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವಾಗ ಬಲೂನ್ಸ್ ಇದೆ ಅಲ್ಲ, ಅದನ್ನೆಲ್ಲ ಊದಿ ಇಡುವ ಅಂತ ಅಂದ್ಕೊಂಡಿದ್ದೇನೆ ನಾನು. ಆ್ಯಂಡ್ ಗುಂಡು ಅಕಸ್ಮಾತಾಗಿ ಬಂದರೆ ಅಂತೇಳಿ ಲಾಕ್ ಹಾಕ್ಕೊಂಡಿದ್ದೇನೆ. ಏ ಶಿಟ್, ಓಕೆ ಲಾಕ್ ಹಾಕ್ಕೊಂಡಿದ್ದೀನಿ ಗೈಸ್. ಬಂದ ಕೂಡಲೇ ಮುಖ ಎಲ್ಲ ತೊಳೆದು ಬ್ಲ್ಯಾಕ್ ಟೀ ಯಾವಾಗಲೇ ಕುಡ್ದೆ. ಚಿಕ್ಕಬ್ರದ್ದು ಕಾಲ್ ಬರ್ತಿದೆ. ಬ್ಲ್ಯಾಕ್ ಟೀ ಯಾವಾಗಲೇ ಕುಡ್ದಿದ್ದೆ ಅಲ್ಲ, ಇಯರಿಂಗ್ಸ್ ಎಲ್ಲ ತೆಗೆದು ಜೀನ್ಸ್ ಪ್ಯಾಂಟ್ ವೇರ್ ಮಾಡಿದ್ದೆಲ್ಲ. ಸೊ ಅದನ್ನೆಲ್ಲ ಡ್ರೆಸ್ ಇದೇ ಇದೆ ಗೈಸ್, ಇನ್ನೊಂದು ಸರಿ ಯಾರು ಇದು ಮಾಡೋದು ಅಂತೇಳಿ ಮನೇಲಿ ಹಾಕೋ ಪ್ಯಾಂಟ್ ಹಾಕ್ಕೊಂಡಿದ್ದೇನೆ ಅಷ್ಟೇ. ಸೊ ಇವಾಗ ಬೇಗ ಬೇಗ ಸಿಂಪಲಾಗಿ ಡೆಕೋರೇಷನ್ ಮಾಡುವ. ಆ್ಯಂಡ್ ಅದಕ್ಕಿಂತ ಮುಂಚೆ ಚಿಕ್ಕೊಬ್ರದ್ದು ಕಾಲ್ ರಿಸೀವ್ ಮಾಡಿ ಏನು ಅಂತ ಕೇಳಬೇಕು, ಯಾಕಂದರೆ ನಿನ್ನೇನೂ ಕಾಲ್ ಮಾಡಿಲ್ಲ ಅವನು ನನಗೆ. ಸೊ ಡೆಕೋರೇಷನ್ ಮಾಡ್ತಾ ಇರ್ತೇನೆ ನಾನು, ನೋಡಿ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
Guys, ಎರಡು ಬಲೂನ್ ಊದ್ದೆ, ಅಂದರೆ ಲೈಕ್ ಈ ಥರ ಮಾಡಿಟ್ಟಿದ್ದೀನಿ ಗೈಸ್. ಇದೇ ಥರ ಎಷ್ಟು ಬೇಕಷ್ಟು ಮಾಡಬೇಕು ಇವಾಗ. ಅದು ಊದಿ ಊದಿ ಅಲ್ವ ಒಂಥರ ಆಗ್ತದೆ, ಇಷ್ಟಕ್ಕೆ ಊದಿ ಹೀಗಾಯಿತು. ಸೊ ಇವಾಗ ಊದಿ ಎಲ್ಲ ರೆಡಿ ಮಾಡ್ತೇನೆ ನಾನು. ಅಷ್ಟರವರೆಗೆ ನೀವು ನಾನು ಗುಂಡುಗೆ ಏನು ಗಿಫ್ಟ್ ತೊಗೊಂಡೆ, ಆ ಗಿಫ್ಟ್ ಅನ್ಬಾಕ್ಸ್ ಮಾಡಿದ್ದೆ ನಾನು, ಆ ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ, ರೆಕಾರ್ಡ್ ಮಾಡಿದ್ದೆ. ಅದನ್ನ ನಾನಿವಾಗ ಆ್ಯಡ್ ಮಾಡ್ತೀನಿ, ಅದನ್ನ ನೋಡ್ಕೊಂಡು ಬನ್ನಿ ನೀವು. ಅದನ್ನ ನೋಡ್ಕೊಂಡು ಬಂದ ನಂತರ ನಾನು ಡೆಕೋರೇಷನ್ ಮಾಡೋದನ್ನ ತೋರಿಸ್ತೇನೆ. ಓಕೆ, ಅಲ್ಲಿವರೆಗೂ ನಾನು ಇದೆಲ್ಲ ಊದಿ ಎಲ್ಲ ರೆಡಿ ಮಾಡಿರ್ತೇನೆ. Okay, bye. Hello, good morning. ಇವತ್ತು ಗುರುವಾರ ಗೈಸ್, ಜುಲೈ ಹನ್ನೊಂದನೇ ತಾರೀಕು, ಗುರುವಾರ. ಸೊ ನಾನೇನಂದರೆ ಗೋಡ್ರೇಜ್ ಕ್ಲೀನ್ ಮಾಡ್ತಿದ್ದೆ ನಂದು ವಾರ್ಡ್ರೂಮು. ಸೊ ಎಲ್ಲ ಮರ್ಚೆಲ್ಲ ಇಟ್ಟಾಯಿತು ಕ್ಲೀನ್ ಮಾಡಿ. ಆ್ಯಂಡ್ ಇದೇ ಸಂಡೇ, ಇದೇ ವೀಕು ಫೋರ್ಟೀನ್ತಿಗೆ ಗುಂಡುದು ಬರ್ಡೇ ಇದೆ ಗೈಸ್. ಸೊ ಅವತ್ತೇ ಟೆಂಪಲ್ಗೆ ಹೋಗುವಂತ ಅಂದ್ಕೊಂಡಿದ್ದೇವೆ, ಸೊ ಹೋಗ್ತೇವೆ ಕೂಡ. ಆ್ಯಂಡ್ ಅದಕ್ಕಿಂತ ಮುಂಚೆ ಅವಳು ಅವಳ ಬರ್ಡೇಗೆ ಯಾವಾಗಲೂ ಒಂದು ಬ್ಯಾಂಗ್ಳೂರಲ್ಲಿ, ಮ್ಯಾಂಗ್ಳೂರಲ್ಲಿ ಎಲ್ಲೋ ಒಂದು ಇರ್ತಾಳೆ ಕೆಲಸದಲ್ಲಿ. ಸೊ ಈ ಸರಿ ಮನೇಲಿದ್ದಾಳಲ್ಲ, ಸೊ ಹಾಗಾಗಿ ಸಿಂಪಲಾಗಿ ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯಾವತ್ತಿಂದ ಅಂದರೆ ಅವಳು ಯಾವಾಗ ನನ್ನ ಬರ್ಡೇ ಫೋರ್ಟೀನ್ತಿಗೆ ಅಂತ ಹೇಳಿದ್ಲು, ಸೊ ಅವತ್ತಿಂದನೂ ಅಂದ್ಕೊಂಡಿದ್ದೆ ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತ ಅನ್ಕೋತಿರ್ಬೇಕಾದ್ರೆ ನಂಗೊಂದು ಸಡನ್ಲಿ ಫ್ಲ್ಯಾಶ್ ಆಯಿತು. ವೆಯ್ಟ್, ಯಾರೋ ಬಂದರು, ಯಾರ್ದೋ ವಾಯ್ಸ್ ಕೇಳಿಸ್ತು, ನಾನು ಅವಳೇ ಬಂದ್ಲು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ನನ್ನ ಜೊತೆ ಒಂದು ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ನಾನು ದೀಪಾವಳಿಗೆ ಒಂದು ಸಾರಿ ಪರ್ಚೇಸ್ ಮಾಡಿದ್ದಲ್ಲ, ಸೊ ಆ ಕಲರಲ್ಲಿ ಆ ಸಾರಿ, ಆ ಟೈಪ್ ಸಾರಿ ಎಲ್ಲ ಅವಳು ತುಂಬ ಲೈಕ್ ಆಗಿತ್ತು ಆ ಟೈಪ್ ಸಾರಿ ಅವಳಿಗೆ. ಸೊ ಹೇಳ್ತಾ ಇದ್ಲು, ಈ ಥರ ಸಾರಿ ನನಗೆ ಒಂದು ಕೊಡಿಸಿ ಸಿಸ್, ಎಲ್ಲಿ ತೊಗೊಂಡಿದ್ದು, ನನಗೆ ತುಂಬ ಇಷ್ಟ ಆಯಿತು, ಹಾಗೆ ಹೀಗೆ ಅಂತೇಳಿ. ಸೊ ನಾನು ಅವಳಿಗೆ ಒಂದು ಸ್ಯಾರಿ ಬುಕ್ ಮಾಡಿದ್ದೇನೆ, ಅದು ನಿನ್ನೆ ಬಂದಿದೆ ತರ್ಟೀನ್ತಿಗೆ. ಬಟ್ ಬುಕ್ ಮಾಡಿದ್ದು ನಾನು ಟೂಗೆ, ಸಮ್ ರೀಸನ್ಸಿಂದ ಒಮ್ಮೆ ಕ್ಯಾನ್ಸಲ್ ಆಯಿತು, ಮತ್ತೊಂದು ಸರಿ ಇದಾಯಿತು. ಸೊ ಹಾಗಾಗಿ ನಾನು ಫೋರ್ಟೀನ್ತ್ಗಿಂತ ಮುಂಚೆ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಸೊ ಬಂದಿದೆ ನಿನ್ನೆ ಹದಿಮೂರನೇ ತಾರೀಕಿಗೆ. ಆ್ಯಂಡ್ ಸೇಮ್ ಪ್ಯಾಟರ್ನ್ ಇರಲಿಲ್ಲ ನನ್ನ ಸ್ಯಾರಿ ಥರ, ಬಟ್ ಅದೇ ಕಲರಲ್ಲಿ ಅದೇ ಟೈಪಲ್ಲಿ ತೆಗೆದುಕೊಡು ಅಂತ ಅಂದ್ಕೊಂಡು ತೆಗೆದುಕೊಟ್ಟಿದ್ದೇನೆ. ಆ್ಯಂಡ್ ಅವಳು ನನ್ನ ಜೊತೆ ಯಾವಾಗಂದರೆ ಫೈಯೋಗಲ್ಲ, ಫೋರ್ತಿಗೆ ಬಂದಿದ್ಲು. ಫೋರ್ತಿಗೆ ಮನೆಗೆ ಬರಬೇಕಾದ್ರೆ ಏನೋ ವಾರ್ಡ್ರೂಮ್ ಏನೋ ನೋಡ್ತಾ ಇರಬೇಕಾದ್ರೆ ಆ ಸಾರಿ ಅವಳಿಗೆ ಸಿಕ್ತು. ಅವಾಗ ಹೇಳಿದ್ಲು, ಉಟ್ಕೊಂಡು ವೇರ್ ಮಾಡ್ತಾ ಹೇಳ್ತಾ ಇದ್ಲು, ಈ ಸ್ಯಾರಿ ಚಂದ ಕಾಣ್ತದಲ್ಲ, ನನಗೆ ಇದೇ ಥರ ಬೇಕು ಹಾಗೆ ಹೀಗೆ ಅಂತೇಳಿ. ಸೊ ನಾನು ಅವಳು ಹೇಳಿದ್ದು ಫೋರ್ತಿಗೆ, ಬಟ್ ನಾನು ಟೂಗೆನೆ ಬುಕ್ ಮಾಡಿದೆ, because ನನ್ನ ಮೈಂಡಲ್ಲಿತ್ತು ಅದೇ ಟೈಪ್ ಇದು ಕೊಡಬೇಕು ಅಂತೇಳಿ. ಆ್ಯಂಡ್ ತೋರಿಸ್ತೇನೆ ನಾನು ಇವಾಗ ನಿಮಗೆ, ವೆಯ್ಟ್. ಸೊ ಇದು ನಂದು ಸಾರಿ ಗೈಸ್, ಇದೇ ಕಲರಲ್ಲಿ ಈ ಪ್ಯಾಟರ್ನಲ್ಲಿ ಸಾರಿ ಬೇಕು ಅಂತ ಹೇಳ್ತಿದ್ಲು ಅವಳು. ಸೊ ಇದು ಲೈಕ್ ಒಂಥರ ಪರ್ಪಲ್ ಅಲ್ಲ, ವೈನ್ ಕಲರಲ್ಲಿ. ಸೊ ಅದೇ ಕಲರಲ್ಲಿ ನೋಡಿ ಅವಳಿಗೆ ನಾನು ಸಾರಿ ಪರ್ಚೇಸ್ ಮಾಡಿದ್ದು, ನಿನ್ನೆ ಬಂದಿರೋದು. ಸೊ ಅನ್ಬಾಕ್ಸ್ ಮಾಡಿದೆ ನಾನು ನಿನ್ನೆನೆ, because damage ಇದ್ದರೆ ರಿಟರ್ನ್ ಮಾಡಬೇಕಲ್ಲ, ಹಾಗಾಗಿ. ಸೊ ಎಂಟೈರ್ ಬಾಡಿ ಇದೇ ಥರ ಇದೆ ಗೈಸ್. ಸೇಮ್ ನನ್ನ ನನ್ನ ಸ್ಯಾರಿ ಇದೆ ಅಲ್ವಾ, ಸೇಮ್ ಫ್ಯಾಬ್ರಿಕ್ ಗೈಸ್, ಸ್ಮೂತ್ ಇದೆ. ಸೊ ಕಲರ್ ಸೇಮ್ ಇದೆ. I hope ಅವಳಿಗೆ ಲೈಕ್ ಆಗಬಹುದು. ಸೊ ಇಲ್ಲೆಲ್ಲ ನೋಡಿ ಈ ಥರ ವರ್ಕ್ ಇದೆ. ಯಾ ಇದನ್ನ ಇವಾಗ ನಾನು ಪ್ಯಾಕ್ ಮಾಡು ಅಂತ ಅಂದ್ಕೊಂಡು ರ್ಯಾಪರ್ ರೆಡಿ ಮಾಡಿ ಮಾಡಿಟ್ಟಿದ್ದೀನಿ ಗೈಸ್. ಇದು ಹಳತ್ತು ನಂದು ವಾರ್ಡ್ರೂಮಲ್ಲಿತ್ತು. ಸೊ ಅದನ್ನ ಇವಾಗ ಪ್ಯಾಕ್ ಮಾಡ್ತೇನೆ ನಾನು. ಓಕೆ, ಆ್ಯಂಡ್ ಬಲೂನ್ಸ್ ಎಲ್ಲ ಗೈಸ್ ಸಿಂಪಲಾಗಿ ಡೆಕೋರೇಷನ್ ಮಾಡುವ, ಇಲ್ಲೇ ನನ್ನ ರೂಮಲ್ಲೇ ಮಾಡುವ ಅಂತ ಅಂದ್ಕೊಂಡು ನೋಡಿದೆ. ನನ್ನ ಬಲೂನ್ಸ್ ನೋಡಿರೋ ನೆನಪು ನನಗೆ ನನ್ನ ವಾರ್ಡ್ರೂಮಲ್ಲಿ. ಇದು ನಂದು ಮದುವೆದ್ದು ಗೈಸ್, ಮದುವೆದ್ದು ಮೆಹಂದಿಗೆ ತೊಗೊಂಡಿರೋ ಬಲೂನ್ಸ್ ಇದು. ಸೊ ಬಲೂನ್ಸ್ ಇದೆ, ನೋಡಿದೆ ನಾನು, ಇಷ್ಟು ಸಾಕಾಗುತ್ತೆ. ಸೊ ಒನ್ ಇಯರ್ ಕಳೀತು ಗೈಸ್, ಒಂದು ವರ್ಷ ಆಗಿ ಆರೇಳು ತಿಂಗಳಾಯಿತು, ಹಾಗೆ ಇದೆ ನೋಡಿ. ಸೊ ಇದು ಲೈಕ್ ಇದು ಅಷ್ಟೇ, ಇದು ಮದುವೆಗೆ ಅಂತೇಳಿ ಬೆಂಗಳೂರಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿದ್ವಲ್ಲ ಡ್ರೆಸ್ ಎಲ್ಲ, ಆವಾಗ ಪರ್ಚೇಸ್ ಮಾಡಿದ್ದು ಇದನ್ನ, ಈ ಲೈಟಿಂಗ್ಸ್ನ. ಇದು ಯೂಸೇ ಮಾಡಿಲ್ಲ ಗೈಸ್, ಹೇಗೆ ಇಟ್ಟಿದ್ದೆ ಬಾಕ್ಸಲ್ಲಿ ಹಾಗೆ ಇದೆ. ಸೊ ನನಗೆ ಈ ಡೆಕೋರೇಷನ್ಗೆ ಇದನ್ನ ಯೂಸ್ ಮಾಡುವ ಅಂತ ಅಂದ್ಕೊಂಡೆ ನಾನು. ಆ್ಯಂಡ್ ಬರ್ಡೇ ಟ್ಯಾಗ್ಸ್ ಕೂಡ ನಂದೇ ಇದೆ ಗೈಸ್, ಇಲ್ಲಿದೆ. ಸೊ ಅದೆಲ್ಲ ಪ್ರಾಬ್ಲಮ್ ಇಲ್ಲ. ಇನ್ನೊಂದು double slip tape gum gum ಆಗಬೇಕು ಅಷ್ಟೇ, ಬೇರೆ ಎಂತ ಇಲ್ಲ. ಸೊ ನೋಡುವ, ಈ ಥರ ಸಿಂಪಲಾಗಿ ಡೆಕೋರೇಷನ್ ಮಾಡಿ ಗಿಫ್ಟ್ ಕೊಡುವ, ಒಂದು ಕೇಕ್ ಕಟ್ಟಿಂಗ್ ಮಾಡಿಸಿ ಅಂತ ಅಂದ್ಕೊಂಡಿದ್ದೇನೆ. ನೋಡುವ ಏನೆಲ್ಲ ಆಗುತ್ತೆ ಅಂತ. ಓಕೆ, ಇವಾಗ ಗಿಫ್ಟ್ ಪ್ಯಾಕ್ ಮಾಡು. ಓಕೆ, ಸೊ ಫೈನಲಿ ಇದ್ದ ರ್ಯಾಪರಲ್ಲೇ ನಾನು ಗಿಫ್ಟ್ ಪ್ಯಾಕ್ ಮಾಡಿದೆ ಗೈಸ್. ಸೊ ಇದನ್ನಿವಾಗ ಗೋಡ್ರೇಜ್ ಒಳಗಡೆ ಇಟ್ಟಿರ್ತೇನೆ ನಾನು. ಸೊ ರ್ಯಾಪ್ ಮಾಡಿಟ್ಟೆ ಗೈಸ್, ಅದನ್ನ ನಾನಿವಾಗ ಗೋಡ್ರೇಜಲ್ಲಿ ಇರ್ತೇನೆ. ಸೊ ಇನ್ ಕೇಸ್ ಅವಳು ಬಂದರೆ ಅಂತೇಳಿ ನಾನು ನೋಡಿ ಅಲ್ಲಿ ಡೋರ್ ಕ್ಲೋಸ್ ಮಾಡಿದ್ದೇನೆ. ಸೊ ಬಂದರೆ ಗೊತ್ತಾಗಬಾರ್ದು ಅಂತೇಳಿ. ಆ್ಯಂಡ್ ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ ಎರಡು ದಿವಸ ಇದೆ ಸಂಡೇ ಅವಳ ಬರ್ಡೇ. ಸೊ ಸಂಡೇ ಮಾರ್ನಿಂಗ್ ಟೆಂಪಲ್ಗೆ ಹೋಗ್ತೀವಿ ಕಟೀಲಿಗೆ. ಕಟೀಲಿಗೆ ಹೋಗಿ ಬಂದು ಸಂಜೆ ಅವಳು ಮನೆಗೆ ಹೋದ ನಂತರ ನಾನು ಇಲ್ಲೇ ರೂಮಲ್ಲೇ ಡೆಕೋರೇಷನ್ ಪ್ಲ್ಯಾನ್ ಮಾಡುವಂತ ಅಂದ್ಕೊಂಡಿದ್ದೇನೆ. ಲೈಕ್ ಸಿಂಪಲ್, ನನಗೆ ಎಷ್ಟಾಗುತ್ತೆ ಅಷ್ಟು ಸಿಂಪಲಾಗಿ. ಸೊ ಡೆಕೋರೇಷನ್ ಮಾಡಿ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡಿ ಗಿಫ್ಟ್ ಕೊಡುವ ಅಂಥೇಳಿ, ನೋಡುವ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ. ಏನೇನೋ ಆ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡೆ, but as usual some financial issue ಅಂತ ಹೇಳ್ಬೋದು ಅಷ್ಟೇ. ಬಟ್ ಇದ್ದಿದ್ರಲ್ಲೇ ಹಿಂಗೆ ಬೆಸ್ಟಾಗಿ ಮಾಡೋದು ಅಂತೇಳಿ ಥಿಂಕ್ ಮಾಡಿ ಅಷ್ಟೆಲ್ಲ ಪ್ರಿಪೇರ್ ಮಾಡಿದ್ದೇನೆ. ಆ್ಯಂಡ್ ಇದು ನನ್ನ ಸಾರಿ, ಇದನ್ನ ನಾನು ಆದಷ್ಟು ಬೇಗ ಉಡ್ತೇನೆ. ತುಂಬ ಎಕ್ಸೈಟೆಡ್ ಆಗಿದ್ದೇನೆ ಈ ಸಾರಿ ಉಡ್ಲಿಕ್ಕೆ, ನಂಗೆ ಸಖತ್ ಇಷ್ಟ ಈ ಸಾರಿ. ಸೊ ಇದರದ್ದು ಬ್ಲೌಸು ಇನ್ನೂ ಹೊಲಿಸ್ಬೇಕು ನಾನು. ಇದಕ್ಕೆ ವೈಟ್ ಫ್ಯಾಬ್ರಿಕ್ ಸಪ್ರೇಟಾಗಿ ಬ್ಲೌಸು ಪೀಸ್ ತೊಗೊಂಡು ಹೊಲಿಸು ಅಂತೇಳಿ ಹಾಗೆ ಇಟ್ಟಿದ್ದೇನೆ ಗೈಸ್. ಸೊ ಅದನ್ನ ನೋಡಿ ಅವಳಿಗೆ ತುಂಬ ಇಂಪ್ರೆಸ್ ಆಗಿ ಇದೇ ರೀತಿ ಬೇಕು, ಇದೇ ಕಲರಲ್ಲಿ ಬೇಕು ಅಂತ ಹೇಳಿದ್ಲು. ಸೊ ಅದೇ ಪ್ಯಾಟರ್ನಲ್ಲಿ ಹುಡ್ಕೋಕ್ಕಾಗಿಲ್ಲ, ಸೇಮ್ ಕಲರ್ ಡಿಸೈನ್ ಸ್ವಲ್ಪ ಬೇರೆ ಇದರಲ್ಲಿ ಏನೋ ತರಿಸಿ ಇಟ್ಕೊಂಡಿದ್ದೇನೆ. ಮಾತಾಡಿ ಮಾತಾಡಿ ಸಾಕಾಯಿತು. ಆ್ಯಂಡ್ ಈ ವ್ಲಾಗ್, ಈ ಕ್ಲಿಪ್ಪಿಂಗ್ಸ್ ಇದೆ ಅಲ್ವಾ, ನಾನು ನಾಳ್ದು ಅವಳ ಬರ್ಡೇದು ಪ್ರಿಪರೇಷನ್ ಅಂತೇಳಿ ಆ ವ್ಲಾಗಲ್ಲಿ ಸಪ್ರೇಟಾಗಿ ಇದನ್ನ ಮಾಡ್ತೇನೆ. Okay, thank you
Thought that you love me, I thought that you need me till you end up all this way. Have you forgot all the moments what we had was so true? This world was made for two. I did it all.
guys. ಇವಾಗ ಇಷ್ಟು ಬ್ಯಾಲೆನ್ಸ್ ಹಾಕಿ ಆಗಿದೆ. ನಾನು ಸಿಂಪಲಾಗಿ ಮಾಡಿದೆ, ತುಂಬ ಒಂಥರ ಜಾತ್ರೆ ಥರ ಕಾಣೋದು ಬೇಡ ಅಂತೇಳಿ. ಆ್ಯಂಡ್ ಇದು ಲೈಟಿಂಗ್ಸ್ ನಂದು ಮೆಹಂದಿಗೆ ತೊಗೊಂಡು ಬಂದಿದ್ದು, ಬಟ್ ಯೂಸ್ ಮಾಡಿಲ್ಲ. ಅದನ್ನ ಹೀಗೆ ಹಾಕಿ ಕನೆಕ್ಷನಲ್ಲಿ ಬಿಟ್ಟಿದ್ದೀನಿ, because ಯಾ, ಅವಳು ಬಂದ ನಂತರ ಅಲ್ಲಿದ್ದು ಸ್ಟಿಕ್ಕರ್ ರಿಮೂವ್ ಮಾಡಿ ಕಲೆಕ್ಷನ್ ಕೊಡುವ ಅಂತೇಳಿ. ಆ್ಯಂಡ್ ಇದು ಗ್ಲಾಸ್ ಟೇಬಲ್ ಇಟ್ಟಿದ್ದೀನಿ ಗೈಸ್ ಇಲ್ಲಿ ಒರೆಸಿ ಎಲ್ಲ. ಆ್ಯಂಡ್ ಇದೊಂದು ಕ್ಯಾಂಡಲ್ ನನಗೆ ನನ್ನ ಬರ್ಡೇಗೆ ಸಚಿನ್ ಕೊಟ್ಟಿದ್ದು, ನನ್ನ ಅತ್ತೆ ಮಗ ಗಿಫ್ಟ್ ಇದು. ಸೊ ಅದು ಇವತ್ತು ಯೂಸ್ ಬರುತ್ತೆ. ಜಸ್ಟ್ ಇವಾಗ ಒರೆಸಿ ಇಟ್ಟಿದ್ದೀನಿ ನಾನು, ಹೇಗೆ ಕಾಣ್ತದೆ ನೋಡುವ ಅಂತೇಳಿ. ಆ್ಯಂಡ್ ಲೈಟ್, ಈ ಲೈಟ್ ಕ್ಲೋಸ್ ಮಾಡಿ, ಸಾರಿ ಈ ಲೈಟ್ ಕ್ಲೋಸ್ ಮಾಡಿ ಇವಾಗ ಆ ಲೈಟ್ ಹಾಕ್ತೇನೆ, ನೋಡುವ ಹೇಗೆ ಕಾಣ್ತದೆ ಅಂತೇಳಿ. And cake on the way, Praveen Praveen bro ಜೊತೆ ಹೇಳಿದ್ದೇನೆ ತೊಗೊಂಡು ಬರಲಿಕ್ಕೆ. ಆ್ಯಂಡ್ ಇಲ್ಲಿ ಕೇಕ್ ಇಟ್ಟು ಲೈಟ್ ಆಫ್ ಮಾಡಿದಾಗ ಹೇಗೆ ಕಾಣುತ್ತೆ ಅಂತ ನೋಡುವ. ಸ್ವಲ್ಪ ಓರಾಗಿದೆ, ಬಟ್ it's okay, ಪ್ರೀತಿಯಿಂದ ಮಾಡಿದಲ್ವಾ. I hope she like it. Yes, ನಾನು ಇಲ್ಲಿ ಇವಾಗ ಲೈಟ್ ಆಫ್ ಮಾಡ್ತೀನಿ ಗಾಯ್ಸ್. ಸೊ ಇದು ಲೈಟ್ ಹಾಕ್ತೆಗ ಈ ಲೈಟ್ ಕ್ಲೋಸ್ ಮಾಡ್ತೀನಿ ಆ್ಯಂಡ್ ಈ ಲೈಟ್ ಆನ್ ಮಾಡಿದೆ ಗಾಯ್ಸ್. ಲುಕ್ ಎಟ್ ಗಾಯ್ಸ್, ಹೇಗೆ ಕಾಣಿಸ್ತಿದೆ ಸಿ. ನಾನು ಫ್ಲ್ಯಾಶ್ ಆನ್ ಮಾಡಿದೆ, ಫ್ಲ್ಯಾಶ್ ಆಫ್ ಮಾಡ್ತೀನಿ ಇವಾಗ. ಸಿ, ಊ <laughs> ಸೊ ನೈಸ್, ಒಂಥರ ರೊಮ್ಯಾಂಟಿಕ್ ಡಿನ್ನರ್ ಥರ ಕಾಣಿಸ್ತಿಲ್ವಾ? <laughs> ಯಾ ಸಿ ಗೈಸ್, ಇನ್ನೂ ಉದ್ದ ಇದ್ದರೆ ಈ ಲೈಟ್ನ ಸ್ವಲ್ಪ ಮೇಲಕ್ಕೂ ಹಾಕ್ಬೋದಿತ್ತು, ಬಟ್ it's okay. ಎಷ್ಟು ಸಿಂಪಲಾಗಿ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ನೆಲದಲ್ಲೂ ಕಾಣ್ತಿದೆ ಲೈಟ್. ಆ್ಯಂಡ್ ನಾನೊಂದು ರಪ್ಪ ಕೈಕಾಲು ಮುಖ ತೊಳ್ಕೊಂಡು ಬರ್ತೀನಿ ಗೈಸ್. ಇವಾಗ ಟೈಮ್ ಜಸ್ಟು ಏಳು ಹದಿನಾರು ಆಗಿದೆ ಅಷ್ಟೇ. ಒಂದು ಎಂಟುವರೆ ಅಷ್ಟೊತ್ತಿಗೆಲ್ಲ ಕಾಲ್ ಮಾಡಿ ಬರಲಿಕ್ಕೆ ಹೇಳುವ. I think ಅವಳಿಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಗೈಸ್. ಅವಳ ಅಕ್ಕಂದೊಂದು ಕೇಕ್ ಕೇಕ್ ಇದೆ, ಸುನೀತಂದು ಅಮೌಂಟ್ ಹಾಕಿದ್ಲು, ನಾನೇ ಆರ್ಡ್ರ್ ಮಾಡಿದ್ದೀನಿ. ಆ್ಯಂಡ್ ನಂದೊಂದು ಕೇಕ್ ಇದೆ. ಸೊ ನೋಡು ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. Okay, keep watching guys. ಏ I am so happy, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಗೈಸ್. ನೋಡುವ ಅವಳ ರಿಯಾಕ್ಷನ್. ಓಕೆ, ಇವಾಗ ಗುಂಡು ಕೊಟ್ಟು ಹೋದದ್ದು ರೊಟ್ಟಿ ಮತ್ತು ಚಿಕನ್ ಸಾಂಬಾರು ನೋಡಿ ಕೊಟ್ಟು ಹೋದ್ಲು. ನಾನೇನು ಹೇಳಿಲ್ಲ, ಬೇಗ ಮಲ್ಕೊಳ್ಳಿಕ್ಕೆ ಬಾ ಅಂತ ಹೇಳಿದೆ ಅಷ್ಟೇ. ಸ್ವಲ್ಪ ಹೊತ್ತಾದ ನಂತರ ಕಾಲ್ ಮಾಡುವ ಅಂತೇಳಿ. ಒಂದು ತುಲ ಶೀಟ್. ಗೈಸ್, ಎಂಟು ಇಪ್ಪತ್ತಾಯಿತು. ನನ್ನ ವಾಯ್ಸ್ ಕೇಳಿಸ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಆ್ಯಂಡ್ ಗುಂಡಿಗೆ ಕಾಲ್ ಮಾಡಿ ಹೇಳಿದೆ, ಒಮ್ಮೆ ಬಂದು ಎಂಥ ರೊಟ್ಟಿ ಮತ್ತು ಚಿಕನ್ ಕೊಟ್ಟು ಹೋದ್ಲು. ಸೊ ಅದ ನಂತರ ಮಲ್ಕೊಳ್ಳಿಕ್ಕೆ ಬಾ ಅಂತ ಹೇಳಿದೆ, ಹ್ಞೂ ಅಂದ್ಲು. ಸೊ ಇವಾಗ ನನ್ನ ದೊಡ್ಡಮ್ಮನಿಗೆ ಗೊತ್ತಿದೆ ನಾನು ಸೆಲೆಬ್ರೇಟ್ ಮಾಡೋದು ಅಂತೇಳಿ. ಸೊ ಅತ್ತೆಗೂ ಕಾಲ್ ಮಾಡಿ ಕರೆದೆ, ದೊಡ್ಡಮ್ಮ ಅತ್ತೆ ಎಲ್ಲ ಬಂದಿದ್ದಾರೆ. ಗುಂಡುದು ಅಮ್ಮ, ಗುಂಡು ಮತ್ತು ಅಕ್ಕನನ್ನು ಗುಂಡಿಗೆ ಕಾಲ್ ಮಾಡಿ ಬಾ ಅಂತ ಹೇಳಿದ್ದೇನೆ. Because ನಾನು ಬಿರಿಯಾನಿ ಮಾಡಿದ್ದೇನೆ ನಿಂಗೋಸ್ಕರ ಬಂದು ಅಲ್ಲಿಂದ ಟೆಂಪಲಿಂದ ಬಂದು. ಸೊ ಹೇಗಾಗಿದೆ ಹೇಳು, ನೀನು ಬಾ ಅಂತ ಹೇಳಿದ್ದೇನೆ. ನೀನು ಬರದೆ ಯಾರಿಗೂ ಕೊಡ್ತೇ ಇಲ್ಲ ನಾನು, ಅವರಿಗೆಲ್ಲ ಹಸಿವಾಗಿದೆ, ಸೊ ನೀನು ಬಾ ಅಂತ ಹೇಳಿದ್ದೇನೆ. ಬರ್ತೇನೆ ಅಂತ ಹೇಳಿದ್ದಾಳೆ ಫೈವ್ ಮಿನಿಟ್ಸಲ್ಲಿ. ಅತ್ತೆ ಮತ್ತು ದೊಡ್ಡಮ್ಮ ಅಮ್ಮ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾನು ರೂಮಿಗೆ ಬಂದೆ ಗೈಸ್. ಆ್ಯಂಡ್ ಇದೇ ಡ್ರೆಸ್ಸಲ್ಲಿದ್ದೇನೆ.
ಆ್ಯಂಡ್ ಅವಳಲ್ಲಿ ಬರ್ಪೆ ಬರೋದು ಕಾಣಿಸ್ಬೇಕಾದ್ರೆ ನಾನು ಇಲ್ಲಿ ತಂದು ಕೇಕ್ ಇಡ್ತೀನಿ ಗೈಸ್. ಓಕೆ, ಎಲ್ಲಿ? ಹಾಂ, ಇಲ್ಲಿ ತಂದು ಕೇಕ್ ಇಡ್ತೀನಿ. ಓಕೆ, ಬೆಲ್ಲ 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 ಅಲ್ಪನೆ ಕ್ರಾಸ್ ಅಲ್ಲ ಅಂತಂತು
ಲೈಟಿಂಗ್ಸ್ ತೋಜೊಂದುಂಡು.
ಅಂತಲೇ ಅಚ್ಚರಿಪ್ಲೆ. ಹಾಂ ಬಿಡ್ಲೆ. ಹ್ಯಾಪಿ ಬರ್ಡೇ. ಮೆಲ್ಲ ಒಂಜಿ ಸುನಿನ ಒಂಜಿನ್ನ ಸಿ ಮೆಲ್ಲ ಮೆಲ್ಲ
ಓ. ಯಾರು ಮೀತ್ರಲೆದ್ದಿದ್ದಾರೆ.
ತರ ಹೊರ ಲೈಟ್ ಮುಲ್ಪದ ಒಕ್ಕಲೆ ದೊಡಮ್ಮ ರೂಮ್ ಎಂಚ ತೋಜುಂತಲೆ ರಡ್ಲ ರಡ್ಲ ಅವಲ ಅವಲ. ಹಾಂ ಸಿ ಹೆಂಗಾಗಿದೆ? ಲೈಟ್ ಬಾಡ್ಲಿ ದೊಡಮ್ಮ. ಸಖತಾ.
ಬಲೆ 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 ಕೋಟ್ರಲ್ಲ.
ಮಾಮಿ ಬಲ್ಲೆ ಮಾಮಿ ಅಮ್ಮ ಆಬಾ.
ಚಿಕ್ಕಮ್ಮ ಬತ್ತೇರು ಬತ್ತೇರು ಎಂಕ್ ಬಡ ಕಟ್ಟೊಂದು ಪಾರ್ ಬತ್ತನ. ಅಂದು ಎಂಕ್ ದುಡ್ಡು ಕಟ್ಟತ್ತ ಸಾವು ಎನ್ನ ಮಂಡೆ ನನಲ ಮೀತಿದ್ಯಾ
ಟಡ ಐಡಿಯಾ ಇತ್ತಾ?
ಎಂಕ್ ಇತ್ತೆ ದೊಡಮ್ಮ ಲೆಪ್ಪುನಾಗ ಚೂರು
ನನಗೆ.
ಬಾಲೆ ಅಡ್ಡಿ ಹಿಡ್ದು ನೋಡ್ದು ಬಾಲೆ.
ಡೌಟ್.
ಅದೇ.
ಅವು ಮಿತ್ ಮಾಡ್ತಾರೆ.
ಹ್ಞೂ
ಆಯ್ತು, ಹಿರಿಯರಂಜಿ ಬತ್ತಿನ ಮಲ್ಲಂಜಿ
ಶ್ವೇತ ಬಾಯ್ಸಲ್ಲ.
ಅತ್ತ.
ಹಾಂ ಕಟ್ ಮಾಡಿ ನಮ್ಮಲ್ಲು ಒಂದು ಲೈಟರ್ ಸ್ಪಾರ್ಕ್
ಅತ್ತ ಹಿರಿಯರ ಬಾಯಿ ತುಂಬ
ಉಂಟು. ಹ್ಞೂ ಪತ್ತಲ್ಲ ಸೈಡ್
ಕಂಡ್ರೆ
ಮೆಲ್ಲ ಮೋನೆಗುಂದಾಪನು ಆಯ್ತತ್ತು.
ಜಾಗ್ರತೆ.
ಮೆಲ್ಲ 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 ಗೊತ್ತು ನಾವು ಒಂದುಂಡ ಅಂತ
ಬತ್ತಿ ಪೂರ.
ಮೋನೆ
ಅವು ಕೆಟ್ಟ ಕೇಕ್ ಪೂರ.
ಏ ಅವು ಆಯ್ತಾ ಒಂದುಂಡು ನಾನು ಮಾಮಿ
ಬತ್ತಿ ಹೋಯ್ತಿದ್ದೀರ.
ಬತ್ತಿ ಎತ್ತ ಆಯ್ತಾ ಮೋಸ್ಟ್ಲಿ ಅವು ಒಂದು ದೆಪ್ಪೊಡಿತೀನಿ ಚೂರು ಪಡವು ಬಿಡು ಪೊತ್ತಿಜಂಡ ಕಟ್ ಮನ್ಪು ಒಂದ ಒಂದು ಸುನಿತ್ತನ ನಿನ್ನ ಅಕ್ಕನ.
ಹ್ಮ್ ಅಲ್ಲ ಪಣ್ಣ
This is my happy birthday to you, happy birthday to you, happy birthday to you dear Gundu, happy birthday to you. ಪೋಲಿ ಚಿಕ್ಕಮ್ಮ.
ಬಲೆ.
ಹಾಂ ಪೋಲಿ ಏರ್ಲಾವು ಅಜ್ಜಿ ಲಾವು ಚಿಕ್ಕಮ್ಮ ಲಾವು.
ಬಲೆ ಬಲೆ.
ಆರಂತೆ
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಜನತ್ತ ಸುದ್ದಿ ಜನ.
ಹ್ಮ್
ನೇ ದಿಲ್ಲೆ
ಹ್ಮ್
ಮಕ್ಕಳಿಗೆ ಕೇಕ್ ತಿನ್ಬ ಬರ್ಲಿ ಅತ್ತ.
ಹ್ಮ್.
ಅವು ಕೋಲ್ಡ್.
ಬಲ ಬ ಬಲ ಇಡಲ್ಲ ಬಲ.
ಆರ್ಲ ಬಲೂನ್ಸ್ ಉದ್ರ ಹೆಲ್ಪ್ ಮಂದಿರ್.
ಬಲೆ ಮಾಮಿ.
ಉ, ಉ, ಉ.
ಇಂತ ದೆರ್ಪೊಡ ದೀ ತೋಜ್ಜ ಫುಲ್ಲು ಕೈ ಮಿತ್ತು ದೆರ್ಪೊಡ.
ಪಡ ಪಡ ಚೂರು ಚೂರು.
ಹ್ಯಾಪಿ ಬರ್ಡೇ ಗುಂಡು. ಹ್ಮ್, ಅದು
Thank you.
Welcome.
So much.
ಸ್ವೆಟರ್ ಯಾರು
I think
ಎಂತ ಇರ್ಬೋದು, ಗೆಸ್ ಮಾಡು.
I think sari.
ಹ್ಮ್ ಹ್ಮ್ ಅತ್ತಪ್ಪೆ ತಿನ್ನೋಣ ಶೋಕೊಂಡ ಕೇಕ್ ನೋಡಿ. ಈ ಕೇಕ್ ತಿಂತಾ ಇದ್ದಾರೆ ಎಲ್ಲರೂ. ಎಲ್ರಿಗೂ ಕಟ್ ಮಾಡಿ ಕೊಡ್ತಾ ಇದ್ದಾರೆ.
ಬಣ್ಣ ಮಾತ್ರ ನನ್ಗೆ ದೊಡಮ್ಮ.
ಚಂದ ಉಂಟಾ? ಕಾಫಿ ಕಾಫಿ ಥರ ಉಂಟಂತೆ. ಎಡ್ಡುಂಡ ನೆಂಕ ಬೆಗ್ಗರ್ದಿನಿ ಅಮ್ಮಗ್ಲ ಕೊಡ್ದೆ.
ಅಮ್ಮ ಕೇಕ್ ತಿಂತಿದ್ದೆ.
ನೀನ್ ತಿನ್ನು.
ಒಂದು ತಿನ್ಬೇರಾ?
ಹ್ಮ್ ಐಟ್ ಬರೀತ್ನ ಓದ್ಯಾ ನೀ?
ಎಸ್, ಹ್ಯಾಪಿ ಬರ್ಡೇ ಗುಂಜು.
ಹ್ಮ್ ಇದು ಎಕ್ಸ್ಪೆಕ್ಟ್ ಮಾಡಿದ್ಯಾ ನೀನು? ಎಕ್ಸ್ಪೆಕ್ಟ್ ಮಾಡಿದ್ಯಾ?
ಆಕ್ಚುಲಿ ಒಂದು ನನಗೆ ಗ್ಲೂ ಕೊಟ್ಟು ಕೊಟ್ಟಿದ್ರು ದೊಡ್ಡಮ್ಮ, ನಿಮಗೆ ಉಡುಗೊರೆ ಉಂಟು ಅಂತ.
ಏನ ಅಂದ?
ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್ Open it, open the gift yeah.
ಹೇಗೆ
ನಂಗೊಮ್ಮೆ ಬೆವರಿದ್ ನೋಡಿ ಗೈಸ್. ಪಾಪಲ ಚಿಕ್ಕಮ್ಮ.
ಅಜ್ಜಿ ಕೇಕ್ ಬಲೆ.
ಹ್ಯಾಪಿ ಬರ್ಡೇ ಗುಂಡು.
Thank you, thank you so much. Same to you.
ನಂಗೆ ಮೆತ್ತಿಸಿದ ನೋಡಿ ಬೆವರಂದ್ರೆ ಅಷ್ಟು ಇದು ಮಾಡಿ ಹಾರ್ಡ್ ವರ್ಕ್ ಮಾಡಿ.
ದಿಲ್ದಾರೆಲ್ಲ. ಇದು ಇದು ಕಸ್ಟರ್ಡ್ ಚಂದ ಉಂಟು ಇದು ಅದು.
ಹೌದಾ?
ಲೈಟ್ ಕೊಡು.
ಬೆವರಿದು ನೋಡಿ ಗೈಸ್. ಇದು ಅವಳ ಅಪ್ಪನಿಗೆ ಅಕ್ಕನಿಗೆ, ಅಕ್ಕನೊಂದು ಬರ್ಲಿಕ್ಕೆ ಹೇಳಿದೆ, ಬಟ್ ಅವಳು ಬಂದಿಲ್ಲ. ಸೊ ಅದನ್ನ ಕಟ್ ಮಾಡಿ ಕೊಡ್ತಿದ್ದಾಳೆ. ಅವಳ ಕಟ್ ಮಾಡಿ ಒಂದಲ್ಲ ಒಂದಲ್ಲ. ಅಜ್ಜಿ ನೋಡಿ ಕೇಳಿ ಕೇಳಿ ತಿಂತಿದ್ದಾರೆ ಗೈಸ್. ನೋಡಿ ಅಜ್ಜಿ <laughs> ಕೈಯಲ್ಲಿ ನೋಡಿ ಇಲ್ಲಿ.
ಚಿರಿ
ಎಸ್ ಸರಿ ಕೊರಿಯ ನನ್ನ ಎರಡು ಪೀಸ್ ಒಂದು ಪಾಡು. ದೊ- ಚಿಕ್ಕಪ್ಪಗ್ಲ ಶ್ವೇತಾಗ್ಲ ಕೊರ್ದು ಬಲ್ಲೇನು.
ಏನಪ್ಪನ್ ಬತ್ತೀಜೆ.
ಅಂದೆ ಅಲ್ಲ. ಹಾಂ ಗೈಸ್, ಇದು ಸುನೀತದ್ದು ನಾನು ಟೇಸ್ಟ್ ಮಾಡಿಲ್ಲ ನೋಡ.
ಓಪನ್ ಆಗ್ತದೆ.
ಏನ ಇಜ್ಜಿ
ಆಹಾ, ಪುಳಿ ಪುಳಿ.
ತುಗ ಅವನ್ ಪೀಸ್ ಕೊದ್ದೆ, ಪೀಸ್ ಕೊದ್ದೆ. ಏ ದೊಡ್ಡಮ್ಮ, ಪ್ಲೀಸ್ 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 ಪ್ಲೀಸ್. ಅವಂಚ ನಿಪ್ಪಡಲ್ಲ ಓಪನ್ ನೀರತ್ತು ಆಮೇಲೆ ನೀರು ಬಡಗಲ್ಲ.
ಬುಕ್ಕಟಿ.
ಚಾಕ್ಲೇಟ್. ಹ್ಮ್
ಎಂಕ್ ಮಿಕ್ಕ.
ಕೊರ್ಪಣ ವಿಡಿಯೋ ನಾನು.
ಹ್ಮ್ ಚಂದ ಉಂಟು ಗೈಸ್. ಇದು ನಂದೇ ಗೈಸ್ ಇದ್ದಿದ್ದು ರಾಪರ್, ಅದೇ ಅದರಲ್ಲೇ ಮ್ಯಾನೇಜ್ ಮಾಡಿದ್ದು ಅವಳಿಗೆ ನಾನು.
ಸೀರೆ.
ಸೂಪರ್ ಉಂಟು.
ಅಲ್ಲಿಗೆ ಎನ್ನ ತುಂದೇ ಕಲರ್ ಅವಡು ಬಂದಿತ್ತಲ್ಲ ಪಗ ನೆನಪುಂಟಾ? ನಂದೊಂದು ಸಾರಿ ಉಂಟಲ್ಲ ಗೈಸ್ ದೀಪಾವಳಿ, ಅದು ನೋಡಿ ಇದೇ ಕಲರಲ್ಲಿ ಬೇಕು ಅಂತ ಹೇಳಿದ್ಲ, ಅದಕ್ಕೆ ಇದೇ ಕಲರಲ್ಲಿ ಸಾಫ್ಟಲ್ಲಿ. ಹೇಗಿದೆ?
ಸಾರಿ ಇದು ಬ್ಲೌಸ್ ಅಲ್ಲ?
ಹ್ಮ್.
ಚಂದ ಉಂಟು ಉಡುವಾಗ.
ಜನ.
ಬಟ್ ಇಂಚಾನೆ ಎಂದು ನೆಂತಿತ್ತನಾ ಸೇಮ್ ಕಲರ್ ಅಂಚ.
ಇತ್ತೆ ನೆನ್ನಿನ ಆತೆ ತೂನಗ.
ನಾನು ದೀಪಾವಳಿಗೆ ದೈದೆತ್ತ ದೊಡಮ್ಮ ಅಂಚಿತ್ ನೈಟೇ ಅಲ್ಲ ತುತ್ತು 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 ಒಂದಿತ್ತಲ್ಲ.
ಹಾ, ಇದು ಪೆಟ್ಟು ಉಂಟು.
ಹಾ, ಇದು ಬ್ಲೌಸ್ ಪೀಸ್.
ಉತ್ತ ರೆಡ್ಡಿ ಅದು.
ಇಂಚ ಮಿತ್ತು ಪಾರ್ತುಲಗೆ ಲೈಕ್ ಅವು ಅವು ಆ ಸರಂಗನ ನೋಡಿ ಐಸ್ ಹೇಗೆ ಕಾಣ್ತದೆ ಗುಂಡಿಗೆ ಸಾರಿ. ಅದು
ನಿಮ್ಮ ಮಗಲ್ ಕೊರ್ನಿ ಗಿಫ್ಟ್ ಅಂತೆ.
You like it? To be honest, honest, honest ಆಗಿ ಕಲರ್.
ಯಾ ನೋಡಿ, ಇದು ಎಂಚಿನ ಉಂಡೆ ಒಂಜಿ ಯಾನ್ ಈ ಈ ಕಲರ್ ಇರ್ರ ಬಂದಿತ್ತೆ ತಿಂಚ.
ಹ್ಮ್ ಹ್ಯಾಪಿ ಬೇಬಿ.
ಅಲ್ಲ, ಸತ್ಯ ಬರ್ತಿ.
Thank you, thank you so much.
ನಿಂಗೆ ಐಡಿಯಾ ಇತ್ತಾ?
ಇಲ್ಲ, ಐಡಿಯಾ ಎಲ್ಲ ಇರಲಿಲ್ಲ.
ಐಡಿಯಾ ಸ್ವಲ್ಪ ಸ್ವಲ್ಪ ದೊಡ್ಡಮ್ಮ ನನ್ನಮ್ಮ ಹೇಳಿದಂತೆ ಗೈಸ್, ನಿಂಗೆ ಉಡುಗೊರೆ ಉಂಟು ಅಂತ. ಉಡುಗೊರೆ ಅಂದ್ರೆ ಅದೇ ಸಾರಿ ತೆಗ್ದಿದ್ದಲ್ಲ, ಅದು ನಮ್ಮ ನೋಡಿದ್ರು ಗೈಸ್. ಅಮ್ಮನಿಗೆ ಹೇಳಿದ್ದೆ ನಾನು,
ನಿನ್ನೆ ಅಲ್ಲ ಮೊನ್ನೆ ಹೇಳಿದ್ದು, ನಾನದು ಮತ್ತೆ ಇದು ಮಾಡ್ಕೊಳ್ಳಿಲ್ಲ. ಅದ್ರ ಕೇಕ್ ಎಲ್ಲ ಈಗ ಸ್ವಲ್ಪ ಡೌಟ್ ಬಂತ.
ಆದ್ರೂ ನಂಗೆ ಕೋಪವಿತ್ತು ಅವಳ ಮೇಲೆ.
ಅಲ್ಲ, ಫೋನ್ ಅಂತ.
ಇದು ಹಾಗೆ ಇರಲಿ, ಬೆಳಿಗ್ಗೆ ರಿಮೂವ್ ಮಾಡೋದು ಅಂತೇಳಿ. ಆ್ಯಂಡ್ ಗುಡ್ಸ್ ಎಲ್ಲ ಒರೆಸಿ ಆಯಿತು, ಟೇಬಲ್ ಎಲ್ಲ ತೆಗೆದೆ, ಕೇಕ್ ಎಲ್ಲ ಬಿದ್ದಿತ್ತಲ್ಲ. ಆ್ಯಂಡ್ ಬರ್ಡೇಗಲ್ಲಿ ಇಲ್ಲೇ ಕೂತಿದ್ದಾಳೆ. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಕೇಳುವ, ಟೆಂಪಲ್ಗೆ ಹೋದದ್ದು ಇವತ್ತು ಹೇಗೆಲ್ಲ ಆಯಿತು? ಟೆಂಪಲ್ಗೆ ಹೋದದ್ದು ಖುಷಿ ಆಯ್ತಾ?
ಹೌದು.
ಹ್ಮ್ ಮತ್ತೆ ಇದು ಇದು ನನ್ನಮ್ಮ ಹೇಳಿದ್ರಂತೆ ಗೈಸ್, ಉಡುಗೊರೆ ಉಂಟು ಅಂತ. ಸಾರಿ ಅಂತ ಹೇಳಿದ್ರಾ?
ಇಲ್ಲ, ಸಾರಿ ಅಂತ ಹೇಳಿಲ್ಲ. ನಿನ್ನೆ ಅಲ್ಲ ಮೊನ್ನೆ ಅಲ್ಲ ಮೊನ್ನೆ ನಾನು ಬಂದಾಗ ಹೇಳಿದ್ರು, ನಿನಗೆ ಉಡುಗೊರೆ ಉಂಟು ಅಕ್ಕ, ಉಡುಗೊರೆ ತಂದಿದ್ದಾರೆ ಅಂತ.
ಹಾ,
ನಾನಾದ್ರೂ ಒಂದ್ಸಲ ಇರ್ಬೋದಂತ ಅನ್ನಿಸ್ತು, ಮತ್ತೆ ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರ ಅಂತ ಹೇಳಿದೆ. ಮತ್ತೆ ಈಗ ನಾನು ಬರ್ಬೇಕಾದ್ರೆ ಅವರು ಗುಂಡು ಅಂತ ಕರೆದಾಗ ನಂಗೆ ಯಾಕೋ ಡೌಟ್ ಆಯ್ತು. ಅಲ್ಲಿ ಹೋಗಿ ಯೋಚನೆ ಮಾಡ್ತಾ ಇದ್ದೆ, ನನ್ನ ಚಿಕ್ಕಕ್ಕನೇನಾದ್ರೂ ಕೊಟ್ಟಿರ್ಬೋದಾ.
ನಿಂಗೆ ನೆನ್ಪುಂಟ ಈ ಸಾರಿನ ನೀನು ಮೊನ್ನೆ ಫೋರ್ತಿಗೆ ವೇರ್ ಮಾಡಿ, ಇದು ಇದೇ ಕಲರಲ್ಲಿ ಬೇಕು ಹಾಗೆ ಹೀಗೆ ಅಂತ ನೀನು ಫೋರ್ತಿಗೆ ಹೇಳಿದ್ದು, ಬಟ್ ನಾನು ಒನ್ನಿಗೆ ನಾ ಆರ್ಡರ್ ಮಾಡಿದ್ದೆ.
ನಂಗೆ ಆ ಸ್ಯಾರಿ ತುಂಬ ಇಷ್ಟ ಎಲ್ಲ.
ಆ್ಯಕ್ಚುಲಿ ಅದೇ ಥರ ಸಾರಿ ಇತ್ತು, ಲಾಸ್ಟ್ ಮೂಮೆಂಟಲ್ಲಿ ಅದು ಕ್ಯಾನ್ಸಲ್ ಆಗಿದ್ದು. ನಂಗೆ ಅದು ತುಂಬ ಬೇಜಾರಾಯಿತು ಗೈಸ್. ನನ್ನದು ಸಾರಿದಲ್ವಾ ದೀಪಾವಳಿದು, ಸೇಮ್ ಅದೇ ಥರದಲ್ಲಿ ಇತ್ತು ಗೈಸ್. ಬಟ್ ಅದೆಲ್ಲ ಆಗಿತ್ತು. ಲಾಸ್ಟಿಗೆ ನೋಡಬೇಕಾದ್ರೆ ಆ ಕಲರಲ್ಲಿ ಇರಲಿಲ್ಲ ಗೈಸ್, ಈ ಕಲರ್ ವೈನ್ ಕಲರಲ್ಲಿ ಇರಲಿಲ್ಲ. ಅದಕ್ಕೆ ನಾನು ಈ ಟೈಪಲ್ಲಿ ಮತ್ತೆ ಆರ್ಡರ್ ಮಾಡಿದ್ದು ಗೈಸ್.
ಒಂದು ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ದು ಅದೇನಾ?
ಯಾ, ಇದನ್ನ ವೇರ್ ಮಾಡಿದಾಗ ನಾನು ತೋರಿಸ್ತೇನೆ ಗುಂಡು ಹೇಗೆ ಕಾಣಿಸ್ತಾಳೆ ಅಂತ. ಓಕೆ, ನಾನು ಕೂಡ ಆ ಸಾರಿನ ವೇರ್ ಮಾಡ್ತೀನಲ್ಲ, ಆವಾಗ ಇವಳು ಸಹ ವೇರ್ ಮಾಡ್ತಾಳೆ. Okay, done. S, <laughs> ನೀ ಬಳೆ ಹಾಕ್ಲಿಲ್ಲ, ನಾನು ನೋಡಿ ಕಟ್ಟಿಲಿದ್ದು ಬಳೆ ಹಾಕಿದೆ.
ಅದು ನನಗೆ ಆಗಲ್ಲ.
ಸೊ ನಾಳ್ದು ನಿಂದು ವಿಡಿಯೋ ನೋಡಿ ಎಲ್ಲ ವಿಶ್ ಮಾಡ್ತಾರಲ್ಲ ನಿಂಗೆ, ಅವರಿಗೆಲ್ಲ ಎಂತ ಹೇಳ್ತಿ?
ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ.
ಹ್ಮ್
ಮುಂಚೆನೆ ಹೇಳ್ತಿದ್ದೀನಿ, ಗೊತ್ತಿಲ್ಲ ವಿಶ್ ಮಾಡ್ತಾರ ಮಾಡಲ್ಲ ಅಂತ.
<laughs> ಮಾಡ್ತಾರೆ ಮಾಡ್ತಾರೆ, ಅಟ್ಲೀಸ್ಟ್ ಮೂರ್ನಾಲ್ಕು ಜನ ಆದರೂ ಮಾಡೇ ಮಾಡ್ತಾರೆ.
ಸೊ ಅವರಿಗೆಲ್ಲ thanks.
ಯಾ, ಗಿಫ್ಟ್ ಎಲ್ಲ ಕಳಿಸಿಕೊಡ್ಬೇಕಂತೆ ಗೈಸ್. ಆ್ಯಂಡ್ ಆಯಿತು ನಮ್ಮದೆಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವಳು ನನಗೆ ಎಂತ ಓಡ್ ರೊಟ್ಟಿ ಮತ್ತು ಚಿಕನ್ ತಂದಳು. ನಾನು ಅದನ್ನ ತಿಂದು ಮಲಗುದು ಗೈಸ್, ನನಗೆ ನಿಜವಾಗ್ಲೂ ಆಗ್ತಿಲ್ಲ, ತಲೆನೋವು. ಇವಳ ಹತ್ರ ಬೆಳಿಗ್ಗೆನೇ ಹೇಳ್ತಿದ್ದೆ ನನಗೆ ಕಟೀಲಿಗೆ ಹೋಗ್ಬೇಕಾದ್ರೆ ತಲೆನೋವು ಸ್ಟಾರ್ಟ್ ಆಗಿದೆ ಅಂತ. ಬಟ್ ಏನೋ ಆಯ್ತು, ಎಲ್ಲನೂ ಅಂದ್ಕೊಂಡಾಗಾಯಿತು. ಬಟ್ ನಾನು ಅಂದ್ಕೊಂಡಿದ್ದೆ ಬೇರೆ, ಬಟ್ it's okay, ಆಯಿತು, ಅದೊಂದು ಖುಷಿ ಇದೆ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. Thanks for watching.
Thanks for watching.
<laughs> So yeah, ನಾಳೆ ನಾಳೆಲ್ಲ ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Until then bye, take care, bye. Say bye, say bye, bye.
ಹಾಂ, bye.